ಯಾವ್ದಾದ್ರು ವ್ಯಾಗನರಾ?
ಹ್ಞೂ ಸರ್, wagonr.
LXI ಯಾವ್ದು ಬರುತ್ತೆ?
LXI.
Okay, ಯಾವ್ದು ಸರ್ ಮಾಡಲು?
ಹಾಂ, 7.
2007.
ಹಾಂ.
ಓಕೆ ಸರ್, ಓನರ್ ಎಷ್ಟಾಗಿದ್ದಾರೆ?
ಓನರು 6.
6.
ಹಾಂ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ 1.35 ಓಡೈತೆ, ಮೀಟ್ರ್ ಸ್ಟಾಪ್ ಆಗೈತೆ.
ಓಕೆ, 1,35,000 ಓಡಿದೆ, ಅಲ್ಲಿಗೆ ಸ್ಟಾಪ್ ಆಗಿದೆ.
ಹೌದು ಸರ್.
ಪ್ಯೂರ್ ಪೆಟ್ರೋಲಾ?
ಹಾಂ, ಪ್ಯೂರ್ ಪೆಟ್ರೋಲು.
ಹಾಂ, LPG ಯಾವುದು ಇಲ್ಲ?
ಇಲ್ಲ ಸರ್, LPG ಯಾವುದಿಲ್ಲ.
ಓಕೆ, FC insurance ಎಲ್ಲ ಮಟ್ಟಿದೆ ಸರ್?
FC insurance ಎಲ್ಲ ರನ್ನಿಂಗ್ ಐತೆ.
ಈಗ ರನ್ನಿಂಗ್ ಇದಾವೆ ಎರಡೂ?
ಹಾಂ, ಎರಡು ರನ್ನಿಂಗ್.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದಾವೆ?
ಟೈರ್ ಹಿಂದ್ಗಡೆ 60% ಐತೆ, ಮುಂದೆ ಒಂದು 45% ಐತೆ.
ಓಕೆ, ಸ್ಟೆಪ್ನಿ ಐತಾ?
ಹಾಂ, ಟಪ್ನಿ ಐತೆ.
ಓಕೆ, ಗಾಡಿ ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಹಾಂ, ಸೀಟ್ ಕವರ್ಸ್ ಎಲ್ಲ ಲೆದರು ಚೆನ್ನಾಗೈತೆ.
ಹಾಂ, ಓಕೆ, ಗಾಡಿ ಏನಾದರೂ ರೀಪೇಂಟು ಟಚಪ್ ಆಗಿದೆಯಾ?
ಇಲ್ಲ ಸರ್, ಆ ಥರ ಏನಿಲ್ಲ. ನಾನು ಈಗ ತಗೊಂಡಿರೋದು ರೀಸೆಂಟಾಗಿ.
ಹಾಂ.
ನಾನು ಏನೈತೆ ಹಂಗೆ ತಗೊಂಡಿದ್ದೀನಿ.
ಓಕೆ, ಅಂದರೆ ಗಾಡಿ ರೀಪೇಂಟು ಟಚಪ್ಪು ಆಕ್ಸಿಡೆಂಟ್ ಈ ಥರ ಯಾವುದೂ ಆಗಿಲ್ಲ?
ಸಣ್ಣ ಪುಟ್ಟ ಟಚಪ್ ಆಗಿರ್ತದೆ.
ಹಾಂ, ಓಕೆ, ಗಾಡಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಇದು ಮುಂದ್ಗಡೆ ಎರಡು ಫೋರ್ ಇಂಡ್ ಐತೆ.
ಹ್ಞೂ.
AC ಐತೆ.
AC working ಇದೆಯಾ?
ಹಾಂ, AC working ಐತೆ, ಪವರ್ ಸ್ಟೇರಿಂಗ್ ಐತೆ.
ಓಕೆ.
ಎರಡು power window, power steering, AC.
Okay.
ಇಷ್ಟು ಗಾಡೀಲಿ ಐತೆ.
ಓಕೆ, ಈಗ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ, ರನ್ನಿಂಗ್ ಕಂಡೀಷನ್ ಇದೆ.
ಓಕೆ ಸರ್, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಎಲ್ಲ ನನ್ನ ಕಡೆನೇ ಐತೆ.
ಓಕೆ, ಎಲ್ಲಿ ಸರ್ ಗಾಡಿದು?
ಇದು KR Pete, Mandya district, KR Pete taluk, taluk office ಹತ್ರ ಐತೆ.
KR Pete, Mandya district, KR Pete.
ಹಾಂ, KR Pete taluk, Mini Vidhana Soudha, SLN ರೋಡಲ್ಲಿ ಗಾಡಿ ಐತೆ.
ಹಾಂ. ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ 90 ಹೇಳ್ತೀವಿ.
ಹಾಂ.
ಫೈನಲ್ ಒಂದು 85. ಕೊಟ್ಬಿಡ್ತೀವಿ.
85, ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಒಂದು 2,000 ನಿಮ್ಮ ಕಡೆಯಿಂದ ಬಂದರೆ ಸರ್, ಒಂದು 2,000 3,000 ಕಮ್ಮಿ ಮಾಡ್ತೀವಿ ನಿಮ್ಮ ಯೂಟ್ಯೂಬ್ ಕಡೆಯಿಂದ.
ಹಾಂ, ಅಂದರೆ ಫೈನಲ್ ಒಂದು 80ಕ್ಕೆ ಬಿಡ್ತೀರಾ?
ಹಾಂ, ಅಷ್ಟೇ ಸರ್, ಫೈನಲ್ 80. ನಿಮ್ಮ ಕಡೆಯಿಂದ ಒಂದು 5,000 ಕಮ್ಮಿ ಮಾಡ್ತೀವಿ.
ಹ್ಞೂ.
ಹಾಂ, ನಮ್ಮದು ರೇಟು 90, ಫೈನಲ್ 85. ನಿಮ್ಮ ಕಡೆಯಿಂದ ಬಂದರೆ ಒಂದು 5,000 ಕಮ್ಮಿ, ಫೈನಲ್ 80 ಕೊಡ್ತೀವಿ ಸರ್.
ಓಕೆ, 80,000ಕ್ಕೆ ಫೈನಲ್ ಆಗುತ್ತೆ.
ಹೌದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ ಸರ್, ಅದೇ ಹಾಕಿ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ಅದು ಡೈರೆಕ್ಟ್ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಗಾಡಿ ತೊಗೊಳ್ಳಿ ವೀಕ್ಷಕರೇ, ಓಕೆನಾ? ಅಡ್ವಾನ್ಸ್ ಆಗಿ ಫೋನ್ಪೇ, ಗೂಗಲ್ ಪೇ ಯಾವುದು ಮಾಡೋಕ್ಕೋಗ್ಬೇಡಿ, ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ.
ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಇರುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಬಿಟ್ಟು ಅಲ್ಲಿ ಸೆಲೆಕ್ಟ್ ಆಲ್ ಅಂತ ಹೊಡ್ಕೊಂಬಿಡಿ. ಯಾಕಂದರೆ ನೆಕ್ಸ್ಟ್ ಹಾಕಿದ ತಕ್ಷಣವೇ ಬಂದ್ಬಿಡುತ್ತೆ ವಿಡಿಯೋ, ಹಾಗಾಗಿ ಹೇಳ್ತಿದ್ದೇನೆ. ಮತ್ತು ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.